ಗೊತ್ತಾಯ್ತಾ? ತಾಳೆ ನೋಡೋದಂದ್ರೆ ಏನ್ ಮಾಡೋದು, ಇದು ಮತ್ತೆ ಇದನ್ನ ಸೇರಿಸಿದ್ರೆ ಇದು ಬರ್ಬೇಕು ಉತ್ತರ. ಹೆಂಗಪ್ಪ ಅಂದ್ರೆ ಆರು ಐದು ಮೂರು ಒಂದು ಐದು ಆರು, ಆರು ಮೂರು ಒಂಬತ್ತು, ಐದು ಐದು ಹತ್ತು ಸೊನ್ನೆ ಒಂದು ಆರು ಏಳು ಒಂದು ಎಂಟು ಬಂತಾ? ನೀವು ಯಾರು ನಿಮ್ಮ ಕ್ವಶನ್ ಪೇಪರ್ ಯಾರು ನೋಡಿ ಅಲ್ಲ, ನಿಮ್ಮ ಆನ್ಸರ್ ಶೀಟ್ ಯಾರು ನೋಡ್ಬಿಟ್ಟು ನಿಮ್ಗೆ ಕರೆಕ್ಟ್ ಅಂತ ಹೇಳೋದು ಬೇಡ, ನೀವೇ ನೋಡ್ಕೋಬಹುದು ನೀವು ಮಾಡಿ ಸರಿ ಆಯ್ತಾ ಇಲ್ಲ ಅಂತ. ಇಷ್ಟು ಕರೆಕ್ಟ್ ಆಗಿದ್ರೆ ನಿಮಗೆ ಒಂದು ಮಾರ್ಕ್ಸ್ ಬಂದಂಗೆ. ಇದನ್ನ ಇನ್ನೊಂದ್ ಥರನೂ ನೋಡ್ಬೋದು. ಹೆಂಗ್ ನೋಡ್ಬೋದು ಹೇಳಿ ನೋಡೋಣ. ಇದೊಂದು ಮೆಥಡ್ ಆಯ್ತು. ಕೆಳಗಿನ ಸಂಖ್ಯೆ ಮತ್ತು ಉತ್ತರನ ಕೂಡಿಸಿದ್ರೆ ಮೇಲಿನ ಸಂಖ್ಯೆ ಬರ್ತದೆ. ಇನ್ನೊಂದು ಮೆಥಡ್ ಇದೆ, ಏನ್ ನೋಡ್ತೀನಿ ನೋಡುವ, ಗೊತ್ತಿಲ್ಲ. ಹಾ, ಇನ್ನೊಂದು ಮೆಥಡ್ ಏನಪ್ಪಾ ಅಂದ್ರೆ ಎಂಟ್ನೂರ ಒಂಬತ್ತರಲ್ಲಿ ಉತ್ತರ ಕಳೆದ್ರೆ ಏನ್ ಬರ್ಬೇಕು?
ಆರ್ನೂರ ಐವತ್ಮೂರು.
ಹಾ, ಆರ್ನೂರ ಐವತ್ಮೂರು ಬರ್ಬೇಕು. ಗೊತ್ತಾಯ್ತಾ? ಒಂಬತ್ತರಲ್ಲಿ ಆರು ಹೋದ್ರೆ ಮೂರು, ಹತ್ತರಲ್ಲಿ ಐದು ಹೋದ್ರೆ ಐದು, ಏಳರಲ್ಲಿ ಒಂದು ಹೋದ್ರೆ ಆರ್ನೂರ ಐವತ್ಮೂರು ಬಂತ ಅಷ್ಟೇ. ಇಲ್ಲಿ ಸೊನ್ನೆ ಇದೆ, ನಾವು ಇಲ್ಲಿ ದಶಕ ತಗೊಂಡು ಅವಾಗ ಇಲ್ಲಿ ಏಳು ಆಯ್ತು, ಕರೆಕ್ಟ್ ತಾನೆ? ಹತ್ತು, ಹತ್ತರಲ್ಲಿ ಐದು ಹೋದ್ರೆ ಐದು, ಏಳು ಉಳ್ಕೊಂತು, ಏಳರಲ್ಲಿ ಒಂದು ಹೋದ್ರೆ ಆರು, ಆರ್ನೂರ ಐವತ್ಮೂರು. ಗಣಿತ ಅಷ್ಟು ಸುಲಭ ಯಾವುದು ಇಲ್ಲ ಅಂತ ನಾನು ಅದಕ್ಕೆ ನಿಮಗೆ ಫಸ್ಟಿಂದ ಹೇಳ್ತಾ ಇರೋದು, ಕಲ್ತ್ಕೋಬೇಕಷ್ಟೇ. ಹಾ, ಈಗ ಮಾಡಿದ್ರಲ್ಲ ಹಿಂಗೆ ಈ ತರ ಮಾಡ್ಬೇಕು. ನಾನು ಹಿಂಗೆ ಅಂದ ತಕ್ಷಣ ಹಂಗೆ ಹೊಡೆದ್ರೆ ಇನ್ನೊಂದ್ಸರಿ ಅವ್ನು ಮಾಡಲ್ಲ. ನಾನು ಆಮೇಲೆ ಬರ್ಕೊ ಅಂತ ಹೇಳಿದ್ದು, ಈಗಲ್ಲ. ಇಲ್ಲೇನು ಹೇಳಿದೆ ಹೇಳು, ಏನ್ ಹೇಳಿದೆ ನಾನು? ಆಯ್ತಾ? ಇವತ್ತು ತಿಂದಿದ್ದು ವೇಸ್ಟ್ ನೀನು. ಒಂದೇ ಮಾತ್ರ ಹೇಳ್ಬೇಕಾದ್ರೆ ಭೂಮಿಗೆ ಭಾರ, ಗೊತ್ತಾಯ್ತಲ್ಲ? ಹ್ಮ್ ಇಷ್ಟೇ ಎರಡು ಆಪ್ಷನ್. ಒಂದು, ಇದನ್ನ ಇದನ್ನ ಅಂದ್ರೆ ಕೆಳಗಿನ ಸಂಖ್ಯೆ ಮತ್ತು ಉತ್ತರನ ಕೂಡಿಸಿದ್ರೆ ಮೇಲಿನ ಸಂಖ್ಯೆ ಬರುತ್ತೆ, ಮೇಲಿನ ಸಂಖ್ಯೆಯಲ್ಲಿ ಉತ್ತರನ ಕಳೆದ್ರೆ ಕೆಳಗಿನ ಸಂಖ್ಯೆ ಬರ್ತದೆ, ಅಷ್ಟೇ. ಇದು ಇನ್ನೊಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಅದನ್ನ ನಾನು ನಿಮಗೆ ಆಮೇಲೆ ಹೇಳ್ಕೊಡ್ತೀನಿ. ಇಷ್ಟು ಹೇಳಿ ನಿಮ್ಮ ಹತ್ರ ತಲೆ ನೋಯಿಸ್ಕೊಳಕ್ಕೆ ಇಷ್ಟು ಹೋಯ್ತು, ಇಲ್ಲ ನಾಲ್ಕೈದು ದಿನ ಬೇರೆ ಬೇರೆ ಹೇಳೋದಿತ್ತು, ಅದನ್ನು ಮಾಡ್ಬೋದಾಗಿತ್ತು. ಅದನ್ನ ಬರ್ಕೊಡಿ.